ಸ್ನೇಹಿತರೆ, ಈ ಎರಡು ಸಾವಿರದ ಇಪ್ಪತ್ತೈದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವಿಚಾರವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಏನೇನು ವಿಷಯ ತಿಳ್ಕೊಬೋದು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ತಾವು ಇದನ್ನ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಸಮೀಕ್ಷೆಯ ಕುಟುಂಬದ ಅನುಸೂಚಿ ಅಂತೇಳಿ. ಈ ಅನುಸೂಚಿಯಲ್ಲಿ ಸೀರಿಯಲ್ ನಂಬರ್ ಒನ್ನು ಎ ಜಿಲ್ಲೆಯ ಹೆಸರು, ಅಂದರೆ ತಮಗೆಲ್ಲ ಗೊತ್ತಿದ್ದಂಗೆ ನಾವು ಯಾವ ಜಿಲ್ಲೆಯಲ್ಲಿದ್ದೀವಿ ಆ ಜಿಲ್ಲೆನ ಹೆಸರಿಸ್ಬೇಕಾದ್ದು ಅವಶ್ಯಕತೆ ಇದೆ, ಅದೆಲ್ಲರಿಗೂ ಗೊತ್ತಿರುವಂಥದ್ದು. ಜೊತೆಯಲ್ಲಿ ಬಿ ಜಿಲ್ಲೆಯ ಸಂಕೇತ ಸಂಖ್ಯೆ ಅಂದರೆ ಕೋಡು, ಅದನ್ನು ಸಹ ನಾವುಗಳೆಲ್ಲ ನೀಡಬೇಕಾದಂಥದ್ದು. ಮತ್ತು ತಾಲೂಕು ಹೆಸರು, ತಾಲೂಕು ಹೆಸರು ಸಹ ಸಿ ನಂಬರ್ನಲ್ಲಿ ಬರುವಂಥದ್ದು. ಜೊತೆಯಲ್ಲಿ ಡಿ ತಾಲೂಕು ಸಂಕೇತ ಅಂದರೆ ತಾಲೂಕಿನ ಕೋಡ್ ನಂಬರು. ಜೊತೆಯಲ್ಲಿ ಇ ಗ್ರಾಮ, ಪಟ್ಟಣ, ನಗರದ ವಾರ್ಡು, ಅಂದರೆ ಇವಾಗ ನಾವು ಯಾವ್ಯಾವ ವಾರ್ಡಲ್ಲಿ ಇರ್ತೀವಿ ಅದನ್ನು ಸ್ಪಷ್ಟಪಡಿಸ್ಬೇಕಾದ್ದು ನಮ್ಮ ಕರ್ತವ್ಯ. ಎಫ್ ಈ ಗ್ರಾಮ, ಪಟ್ಟಣ, ನಗರದ ಸಂಕೇತದ ಸಂಖ್ಯೆ ಅಂದರೆ ಆ ಕೋಡು, ಅದು ಇವಾಗ ಜನರಲ್ ಆಗಿ ಕೊಟ್ಟೇ ಇರ್ತಾರೆ, ಅದು ನಮ್ಗೆ ತಿಳಿದಿರೋವಂಥದ್ದನ್ನು ನೀಡುವಂಥದ್ದು. ಜೊತೆಯಲ್ಲಿ ಜಿ ವಾರ್ಡ್ನ ಸಂಖ್ಯೆ ಅಂದರೆ ನೀವು ಯಾವ ವಾರ್ಡ್ನಲ್ಲಿ ವಾಸ ಮಾಡ್ತಾ ಇರ್ತೀರಾ ಆ ವಾರ್ಡ್ನ ಸಂಖ್ಯೆನ ಹೇಳ್ಬೇಕಾದ್ದು. ಮತ್ತು ಸಮೀಕ್ಷೆ ಬ್ಲಾಕ್ ಸಂಖ್ಯೆ ಅಂದರೆ ಸರ್ವೆ ಬ್ಲಾಕ್ ನಂಬರ್ ಅಂತೇಳಿ ಕೊಟ್ಟಿರ್ತಾರೆ, ಅದನ್ನು ನಾವು ಕೊಡಬೇಕಾಗಿರುತ್ತೆ. ಇನ್ನು I I ಅಲ್ಲಿ ನಮ್ಮ ಮನೆ ಸಂಖ್ಯೆ, ನಮ್ಮ ಮನೆ ನಂಬರ್ ಏನಿರುತ್ತೆ ಆ ನಮ್ಮ ಮನೆಗಳ ವಾಸದ ವಾಸಸ್ಥಳದ ಆ ಮನೆ ನಂಬರ್ಗಳನ್ನ ಹೇಳೋವಂಥ ಕೆಲಸನ ಮಾಡಬೇಕಾಗುತ್ತೆ. ಅದೇ ಜೊತೆಯಲ್ಲಿ ಜೆ ಜೆ ಅಲ್ಲಿ ಬರುವಂಥದ್ದು ಅಂಚೆ ವಿಳಾಸ. ಅಂಚೆ ವಿಳಾಸ ಅಂತಂದರೆ ತಮಗೆಲ್ಲ ಗೊತ್ತೇ ಇರುತ್ತೆ, ನಾವೇನು ಅಡ್ರೆಸ್ ಕೊಡ್ತೀವಿ ನಮ್ಮ ನಮ್ಮ ವಿಳಾಸನ ಯಾವುದೇ ಒಂದು ಸಂಪರ್ಕಕ್ಕಾಗಲಿ ಅಥವಾ ಯಾವುದೇ ಒಂದು ವಿಚಾರಕ್ಕಾಗಲಿ ಅದನ್ನು ಕೊಡೋವಂಥದ್ದು. ಇದು ಇಷ್ಟು ನಾವು ಮೊಟ್ಟ ಮೊದಲನೇದಾಗಿ ನೀಡಬೇಕಾದಂಥ ವಿಷಯಗಳು. ಅದರಲ್ಲಿ ನೆಕ್ಸ್ಟು ಭಾಗ ಒಂದು ಅಂತ ಕುಟುಂಬದ ಮುಖ್ಯಸ್ಥರ ಮತ್ತು ಸದಸ್ಯರ ವೈಯಕ್ತಿಕ ಮಾಹಿತಿ ಕಾಲಂ ಅಂತ ಇರುತ್ತೆ. ಸೊ ಅದು ಒಂದರಿಂದ ನಲವತ್ತರ ತನಕ ಇರುತ್ತೆ. ಸೊ ಇದು ಪಾರ್ಟ್ ನಂಬರ್ ಒನ್, ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಸ್ಮಾರ್ಟ್ಫೋನ್ ಸಂಖ್ಯೆ ಅಂತ ಇದೆ. ಸೊ ನಾವು ನಮ್ಮ ಕುಟುಂಬ ಸದಸ್ಯರ ದೂರವಾಣಿ ಸಂಖ್ಯೆಗಳು ಏನು ಇವತ್ತಿನ ಸ್ಮಾರ್ಟ್ ಫೋನ್ ಅಂತ ಹೇಳಿದ್ರೆ ನಮ್ಮ ಮೊಬೈಲ್ ನಂಬರ್ಗಳಿರ್ಬೋದು. ಎರಡನೇದಾಗಿ ಕುಟುಂಬದ ಮುಖ್ಯಸ್ಥರ ಅಂದರೆ ತಂದೆಯ ವಿವರಗಳು, ಅಂದರೆ ನಮ್ಮ ತಂದೆಯವರ ಏನೇನು ವಿವರ ಅಂತಂದರೆ ವಿದ್ಯಾರ್ಹತೆ ಇರ್ಬೋದು, ಎರಡು ಉದ್ಯೋಗ ಇರ್ಬೋದು, ಮತ್ತು ಮೂರು ಹುಟ್ಟಿದ ಜಿಲ್ಲೆ ಇರ್ಬೋದು, ಮತ್ತು ಜಿಲ್ಲೆಯ ಒಳಗಡೆ ಯಾವ ಜಿಲ್ಲೆ ಅಂತ, ಮತ್ತು ಹೊರ ಜಿಲ್ಲೆ ಅಥವಾ ಹೊರ ರಾಜ್ಯದವರ ಅಂತ ನಾವು ಸ್ಪಷ್ಟಪಡಿಸ್ಬೇಕಾದ್ದು ಒಂದು ಕಾಲಮ್ ಇದೆ. ಸೊ ಅದರಲ್ಲೇನೇ ಬಿ ಮುಖ್ಯಸ್ಥರ ಮಾಹಿತಿ ನೀಡುವ ಆಧಾರ ಸಂಖ್ಯೆ ಅಂದರೆ ನಾನು ಆಗಲೇ ಕಳೆದ ವಿಡಿಯೋಲ್ಲಿ ಹೇಳಿದೆ, ಆಧಾರ್ ಸಂಖ್ಯೆನ ಕೊಡೋದಕ್ಕೆ ಅವಕಾಶ ಇರುತ್ತೆ, ತಾವು ಸಬ್ಮಿಟ್ ಮಾಡ್ಬೋದು. ಮತ್ತು ಆಧಾರ್ ಸಂಖ್ಯೆ ಇಲ್ಲದೆ ಇರೋರು ಆ ಮೂರನೇ ಇದರಲ್ಲಿ ಪಡಿತರ ಕುಟುಂಬದ ಪಡಿತರ ಚೀಟಿ ಸಂಖ್ಯೆ ಅಂದರೆ ಆ ರೇಷನ್ ಕಾರ್ಡು ನಂಬರ್ ಸಹ ತಾವುಗಳು ನೀಡಿ ಸಹಕರಿಸ್ಬೋದು. ಮತ್ತು ನಾಲ್ಕನೇದು ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಸಂಖ್ಯೆ, ಆಧಾರ್ ನೋಂದಣಿ ಸಂಖ್ಯೆ. ಅಂದರೆ ನಮ್ಮ ಮನೆಯಲ್ಲಿ ಯಾರೂ ಗಣತಿದಾರರು ಬಂದಾಗ ಆ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರು ಯಾರಿಲ್ಲ ಅಂತಂದರೆ ಈ ಎಲ್ಲ ಅವರ ಆಧಾರ್ ಕಾರ್ಡ್ ಸಂಖ್ಯೆ ಇರ್ಬೋದು ಅಥವಾ ಪಡಿತರ ಚೀಟಿಯ ಸಂಖ್ಯೆ ಇರ್ಬೋದು ಅಥವಾ ವೋಟರ್ I D ಸಂಖ್ಯೆ ಇರ್ಬೋದು, ಇದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಅವರಿಗೆ ನೀಡೋ ಅಂಥ ಕೆಲಸನ ತಾವುಗಳು ಮಾಡ್ಬೋದು. ಮತ್ತು ಐದು, ಕುಟುಂಬದ ಎಲ್ಲ ಸದಸ್ಯರುಗಳ ಚುನಾವಣಾ ಗುರುತಿನ ಚೀಟಿ ಸಂಖ್ಯೆ. ಸೊ ನೀವು E P I C number ಅಂದರೆ ಎಲೆಕ್ಷನ್ನು ವೋಟರ್ I D ಕಾರ್ಡುದು ತಾವುಗಳು ನೀಡೋ ಅಂಥದ್ದು ಸಹ ಅವಕಾಶ ಇರುತ್ತೆ. ಮತ್ತು ಆರನೇದು ಕುಟುಂಬದ ಸದಸ್ಯರು ಹೆಸರು, ಕುಟುಂಬದ ಮುಖ್ಯಸ್ಥರು ಸೇರಿದಂತೆ. ಸೊ ನೀವು ಎಲ್ಲಾರ್ದು ತಾವು ಒಬ್ಬರೇನೇ ಆ ಮಾಹಿತಿ ನೀಡುವಂಥ ಅವಕಾಶ ಸಹ ಇರುತ್ತೆ. ತಾವು ಅದನ್ನು ಅದನ್ನು ಸದ್ಬಳಕೆ ಮಾಡಿಕೊಂಡು ಮಾಹಿತಿ ನೀಡುವಂಥ ಕೆಲಸ ಮಾಡಬೇಕು. ಮತ್ತು ಏಳು ಏಳನೇ ನಂಬರಲ್ಲಿ ಕುಟುಂಬದ ಮುಖ್ಯಸ್ಥರೊಂದಿಗಿನ ಸಂಬಂಧ. ಸೊ ನಾವು ಸ್ವಂತ ಅಥವಾ ತಂದೆ, ತಾಯಿ, ಗಂಡ, ಹೆಂಡ್ತಿ, ಮಗ, ಮಗಳು, ಸಹೋದರ, ಸಹೋದರಿ, ಸೊಸೆ, ಅಳಿಯ, ಮಾವ, ಅತ್ತೆ, ಮೊಮ್ಮಗ, ಮೊಮ್ಮಗಳು, ಭಾವ, ಅತ್ತಿಗೆ, ಚಿಕ್ಕಪ್ಪ, ದೊಡ್ಡಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ಅಜ್ಜಿ, ಮುತ್ತಜ್ಜಿ, ನಾದಿನಿ, ಮೈದುನ, ಸಂಬಂಧವಲ್ಲದ ಪರ್ಸನ್ಗಳು ಮತ್ತು ಇತರೆ ಅಂತ ತಾವುಗಳು ನಮೂದ್ಸಕ್ಕೆ ಸಹ ಅವಕಾಶ ಕೊಟ್ಟಿರ್ತಾರೆ. ಅದನ್ನು ತಾವು ಸದ್ಬಳಕೆ ಮಾಡ್ಕೊಬೋದು. ಇನ್ನೊಂದು ಎಂಟು ನಂಬರ್ ಎಂಟಲ್ಲಿ ಧರ್ಮ ಬರುತ್ತೆ. ಸೊ ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಬೌದ್ಧ ಧರ್ಮ, ಪಾರ್ಸಿ ಧರ್ಮ, ನಾಸ್ತಿಕ, ಗೊತ್ತಿಲ್ಲ, ತಿಳಿಸಲು ನಿರಾಕರಿಸಿರುತ್ತಾರೆ. ಹನ್ನೊಂದು ಇತರೆ. ಸೊ ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನನ್ನ ಧರ್ಮ ಹಿಂದೂ ಧರ್ಮ ರೀ, ನಾನು ಖಡಕ್ಕಾಗಿ ನನ್ನ ಧರ್ಮ ಹಿಂದೂ ಅಂತಲೇ ಬರೆಸ್ತೀನಿ. ನೀವು ಯಾವ ಧರ್ಮನ ಪಾಲಿಸ್ತಾ ಇರ್ತೀರೋ ಅದನ್ನು ನೀವು ನಿಮ್ಮ ಇಚ್ಛೆ ಪ್ರಕಾರ ನೀವು ನಮೂದಿಸ್ಬೋದು. ಜೊತೆಯಲ್ಲಿ ಇಲ್ಲೊಂದು ಅವಕಾಶನೂ ಸಹ ಕೊಟ್ಟಿರ್ತಾರೆ. ನಾನು ಯಾವ ಧರ್ಮ ಅಂತ ಗೊತ್ತೇ ಇಲ್ಲ ಅಂತನೂ ಅವಕಾಶ ಇದೆ, ಅಥವಾ ನಾನು ನನ್ನ ಧರ್ಮ ಇಂಥದ್ದು ಅಂತ ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ ಅನ್ನೋದು ಸಹ ನಿಮಗೆ ಸ್ವತಂತ್ರ ಇದೆ. ಸೊ ಇದರಿಂದ ನಾವು ಯಾವುದೇ ಜಿಜ್ಞಾಸೆಗೆ ಅಥವಾ ಬೇರೆಯವರು ಏನು ಹೇಳಬೇಕು ಅಥವಾ ನಾವು ಏನು ಹೇಳ್ಬಾರ್ದು ಅದನ್ನೆಲ್ಲ ನಾವು ತಲೆಗೆ ಹಾಕೊಳ್ಳೋದು ಬೇಡ. ನಾವು ನಾನು ಆ್ಯಕ್ಚುಲಿ ನನ್ನ ಧರ್ಮ ಹಿಂದೂ, ನಾನು ದ ಹಿಂದೂ ಅಂತ ಬರೆಸ್ತೀನಿ. ನಿಮಗಿಷ್ಟ ಇಲ್ವಾ ಬೇಡ, ಬರ್ಸೋದೇ ಬೇಡ. ಅಥವಾ ನನಗೆ ಅದರ ಗೊತ್ತೇ ಇಲ್ಲ ಅಂತಲೂ ಹೇಳೋದಕ್ಕೆ ಎಲ್ಲ ಥರ ಅವಕಾಶ ಇದೆ, ನಾವು ಅದನ್ನು ಪಾಲಿಸೋಣ. ಮತ್ತು ಒಂಬತ್ತು ಜಾತಿ. ಜಾತಿ ಜಾತಿ ಅಂತ ಬಂದಾಗ ನನ್ನ ಜಾತಿ ದೇವಾಂಗ ಅಂತ ಬರೆಸ್ತೀನಿ. ಅದು ನಿಮ್ಮ ಜಾತಿ ಯಾವ್ದ್ಯಾವ್ದಿದೆ ಅನ್ನೋದನ್ನು ನಿಮಗೆ ಗೊತ್ತು, ನೀವು ಅದನ್ನು ಬರ್ಸೋಕ್ಕೆ ಸ್ವತಂತ್ರರು. ಮತ್ತು ಹತ್ತು ಉಪಜಾತಿ ಅಂತ ಬರುತ್ತೆ. ಉಪಜಾತಿ ಇವಾಗ ದೇವಾಂಗ ಅಲ್ಲಿ ಉಪಜಾತಿಯಲ್ಲಿ ಜೇಡ, ಜೇಂಕರು ಮತ್ತು ಕೋಷ್ಟಿ ಅಂತ ಇದೆ. ಸೊ ಆ ಸಬ್ ಕ್ಯಾಸ್ಟಲ್ಲಿ ಬರುವಂಥವ್ರು ಆ ಉಪಜಾತಿನ ಬ ದೇವಾಂಗ ಜಾತಿ ಅಂತ ಬರ್ಸಿ ಉಪಜಾತಿಯಲ್ಲಿ ಅವರ ಕೋಡ್ನ ಇದರಲ್ಲಿ ಬರ್ಸೋದಕ್ಕೆ ಅವಕಾಶ ಇದೆ.